ಓಹೋ, ಮಳೆ ನೋಡ್ರವ ಯಾಪಾಟಿ ಸುರಿತದೆ. ಅಯ್ಯೋ, ಅದಕ್ಕೆ ಬಟ್ಟೆನೆ ಒಣಗಿಲ್ವಲ್ಲ, ಅದಕ್ಕೆ ಎಲ್ಲ ನೆಂದೆ ಹೋದ ಎತ್ಕೊಳ್ಳೋಷ್ಟ್ರಲ್ಲಿ. ಬುಡಿನ ಏನ್ ಮಾಡಿ ನಾಳೆಗೆ ಒಣಸ್ಕೊಂಡ್ರೆ ಆಯ್ತು. ಮರಗೆ ಒಣಗಿದ್ದು ಈ ಬಟ್ಟೆ ಎತ್ಕೊಳ್ಳೋಷ್ಟ್ರಲ್ಲಿ ಏನು ಸುರ್ದೆ ಬಿಡ್ತು, ನೆಂದೆ ಹೋದ. ಹಂಗೆ ಮಡ್ಗಿವ್ನು ಸುಮ್ಮನೆ ವಾಸನೆ ಬಂದ್ಬಿಡ್ತವೆ. ಬುಡಕ್ಕೆ ಏನಾಯ್ತು, ನಾಳೆಗೆ ಬಿಸಿಲು ಬರ್ತದಲ್ಲ, ಒಣಗ್ಸಿದ್ರೆ ಆಯ್ತು. ನಿಮ್ಮ ಅಣ್ಣ ಹಾಲು ತಂದವನೆ, ಟೀ ಪುಡಿ ತಂದಿದ್ದಾನ? ಹಂಗೋ ಸಳಿಗೆ ಟೀ ಕುಡಿಯೋದಂದ್ರೆ ಟೀ ಪುಡಿ ತಂದಿಲ್ಲ. ಅದಕ್ಕೆ ಹೇಳ್ತೀನಿ ಜಾಸ್ತಿ ಜಾಸ್ತಿ ತಂದು ಮಡಗು ಅಂತ, ಕೇಳಕ್ಕೆ ಇಲ್ಲ. ಮಳೆಯಲ್ಲಿ ಹಂಗಪ್ಪ ಅಂಗಡಿಗೆ ಹೋಗೋದು? ಏನು ಒಸಿ ಪಸಿ ಹೋಯ್ತದ್ದ ಮಳೆ? ಏನು ಅಷ್ಟೊಂದು ಹಿಡ್ಕೊಂಡು ಕೂತದೆ. ಮೈಕ್ಲೆಲ್ಲ ಏನು ಮಾಡ್ತಿದ್ದಾವ ಒಳಗೆ ಗೊತ್ತಿಲ್ಲಪ್ಪ. ಟೀ ಪುಡಿ ತರನ ಹೋಗಿ? ಅಯ್ಯೋ, ಈ ಪಾಟಿ ಮಳೆಯಲ್ಲಿ ಏನೋದಿ, ಸುಮ್ಮನಿರು, ಒಸಿ ಕಮ್ಮಿ ಆಗ್ಲಿ, ಆಮೇಲೆ ತರುವಂತೆ. ಚಳಿ ಕಣತೆ, ಟೀ ಕುಡಿಬೇಕು, ಇಲ್ಲಾಂದ್ರೆ ಆಯ್ಕಿಲ್ಲ. ಛತ್ರಿ ಹಿಡ್ಕೋಗಿ ತತ್ತೀನಿ, ಸುಮ್ಮನಿರಿ. ತಂದಿಯಾ? ಹೇಳು ಶಿವಂಗೆಯ. ಹ್ಞೂ, ಅವ್ರು ಹೋದಾರ. ಹೇಳಿದ ಕೆಲಸ ಒಂದು ಮಾಡಕ್ಕಿಲ್ಲ ಕರೆಕ್ಟಾಗಿ, ಎಲ್ಲ ಅರ್ಧಂಬರ್ಧ. ತಿರ್ಗಾ ನಾನು ಮಾಡಬೇಕು. ಈಗ ತಂದಿಲ್ವಾ? ಹಾಲು ತಂದವನೇ, ಟೀ ಪುಡಿ ತಂದಿಲ್ಲ. ಈಗ ಟೀ ಪುಡಿ ತರಕ್ ಬೇರೆ ಹೋಗ್ಬೇಕು ನಾನು, ಮಳೆ ಬೇರೆ ಸುರಿತಾ ಕೂತದೆ. ಸರಿ, ಹೋಗಿ ತರಕ್ ಛತ್ರಿ ಹಿಡ್ಕೊಂಡು ಇಲ್ಲೇ ಅಲ್ವಾ ಅಂಗಡಿ? ಹಂಗೆ ಬೋಂಡ ಸಿಟ್ಟು ತಂದ್ಬಿಡು. ಟೀ ಕಾಯಿಸ್ಕೊಂಡು ಬೋಂಡ ಗಿಂಡ ಬಜ್ಜಿ ಮಾಡ್ಕೊಳಕಾಯ್ತದೆ. ಹ್ಞೂ, ತತ್ತೀನಿ ಬಿಡಿ, ಆಯ್ತು. ಹೋಗು ಪಾಪ, ಮಳೆ ಹೋಯ್ತದೆ. ಕವಿತಂಗ ಅಣ್ಣಂಗೆ ಕಾಪಿ ಗೀಪಿ ಕಾಯಿಸ್ಕೊಟ್ಬಿಟ್ಟು ಬೋಂಡ ಬಜ್ಜಿ ಮಾಡ್ಕೊಡೋದ. ನಾನೇ ಮಾಡ್ತೀನಿ, ತರೋಗು. ಹ್ಞೂ, ತತ್ತೀನಿ ತಡೀರಿ ಹಂಗಾರೆ. ಏನು ಎಲ್ಲ ಅಂಗಡಿನೂ ಬಾಕ್ಲಾಕ್ಬಿಟ್ಟವ್ರೆಲ್ಲ, ಮಳೆ ಅಂತ ಹಾಕೊಂಡಿದಾರೇನೋ. ಆ ಗೀತ್ನ ಅಂಗಡಿ ಬಾಕ್ಲೆ ಹಚ್ಬಿಟ್ಟವಳೆ. ಅಯ್ಯೋ, ಇಷ್ಟು ದೂರ ಬಂದ್ಬಿಟ್ನಲ್ಲಪ್ಪ, ಭಯ ಬೇರೆ ಆಯ್ತದೆ. ಏನ್ ಗುಡುಕ್ತಾ ಕೂತದೆ? ಇಷ್ಟೊಂದು ಮಳೆ ಹೋಯ್ತದೆ, ಸಿಡ್ಲೆಲ್ಲ ಬಡಿತದೆ, ಭಯ ಆಯ್ತದೆ. ಅಲ್ಲಿ ಹತ್ರ ಅಂಗಡಿ ಅನ್ಬಿಟ್ಟು ಬಂದೆ, ಬಾಕ್ಲೆ ಹಾಕ್ಬಿಟ್ಟವೆ ಎರಡು ಅಂಗಡಿ. ಮಳೆ ಅಲ್ವಾ, ಅದಕ್ಕೆ ಬಾಕ್ಲಾಕ್ಬಿಟ್ಟದೆ. ಇನ್ನೊಂದು ಅಂಗಡಿ ನೋಡೋದ ಅಂತ ಹೋಯ್ತಾನಿ, ಅಲ್ಲೂ ತೆಗ್ದಿದ್ದದು, ಬಾಕ್ಲಾಕಿದದು. ಅಯ್ಯೋ, ನೆಂದೋಯ್ತು ಸೀರೆ ಎಲ್ಲ. ಎಷ್ಟು ಹುಚ್ಚು ನೋಡು ನನಗೆ. ಮಳೆ ಬರುವಾಗ ಟೀ ಕುಡಿನಿಲ್ಲ ಅಂದ್ರೆ ಆಯ್ಕಿಲ್ಲ ನನಗೆ. ಅಯ್ಯೋ, ಅದ್ಯಾರು ಮಳೆಲಿ ಅದೇನ್ ಕೆಲಸ ಮಾಡ್ತಿದಾರಪ್ಪ? ಹೋಗ್ ಮನೆಗೆ. ಅಪ್ಪ, ಮರದಡಿಲಿ ಹೋಗಕ್ಕೂ ಭಯ ಆಯ್ತದೆ ಸಿಡ್ಲೋಡಿ ಇವಾಗ. ಬರ್ದೋರು ಆಗದ್ ನಾನು. ಸೀರೆ ಎಲ್ಲ ತ್ಯಾವಾಯ್ತಕ್ಕಂತ ಹೋಗತ್ತಾಗೆ. ಮನೆಯನ್ಗೆ ಹೇಳ್ತೀನಿ, ದರಿದ್ರದವನು ತಕಬಾ ಟೀ ಪುಡಿ ಅಂದ್ರೆ ತರ್ನಿಲ್ವಲ್ಲ. ಅದೇನ್ ಮರ್ವೋ ಕಾಣೆ ಈ ವಯಸ್ಸಿಗೆ ಅವನ್ಗೆ. ಯಾವ ಕೆಲಸ ನೆಟ್ಟಗ್ ಮಾಡಕ್ಕಿಲ್ಲ, ಒಂದಂದ್ರೆ ಒಂದ್ ಬಿಡ್ತಾನೆ. ಚಳಿಗೆ ಒದ್ಕೊಂಡ್ ಮನ್ಗವನೆ. ಹೋಗೋಣ ಹೋಗೋಣ ಮನೆಗೆ. ಈ ಪಾಟಿ ಮಳೆಯಲ್ಲಿ ಏನ್ ಮಾಡ್ತಿದ್ದಿ? ಆದ್ರೂ ಮಳೇಲಿ ಹೋಗಕ್ ಚಂದ, ಒಂದ್ ಹಾಡಿರ್ಬೇಕು ಅನ್ಸ್ತೈತೆ ಇಲ್ಲ. ನನ್ಗಂತೂ ತುಂಬಾ ಖುಷಿನೇ ಮಳೇಲಿ ಈ ರೀತಿ ಛತ್ರಿ ಹಿಡ್ಕೊಂಡು ಹೋಗಕ್ ಇನ್ನೂ ಖುಷಿನೇ. ಅದಕ್ಕೆ ಬಂದೆ, ಏನಾದ್ರೂ ಆಗ್ಲಿ ಅಂತ. ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಹೋ ತುಂಬಾ ಕುತೂಹಲ. ಹನಿ ಹನಿಯ ಸವಿದನಿಯ ನವಿವರಿಸಿ ಹೇಳಲ, ಮಳೆಯಲಿ ಜೊತೆಯಲಿ. <laughs> ಹೆಂಗಿತ್ತು ಹಾಡು? ಸರಿ ಸರಿ, ಬನ್ನಿ, ಬೇಗ ಹೋಗೋಣ. ಮನೇಲೆಲ್ಲ ಗಾಬರಿ ಆಗೋಯ್ತಾರೆ. ಸದ್ಯ ಈ ಅಂಗಡಿ ಯಾರು ತೆಗ್ದದಲ್ಲ, ಯಾರು ಕಾಣ್ತಾನೆ ಇಲ್ವಲ್ಲಪ್ಪ. ಅಣ್ಣ, ಯಾರು ಇಲ್ವಲ್ಲ ಅಂಗಡಿಲಿ? ಅಣ್ಣ, ಶಿವರಾಜಣ್ಣ!
ಓ.
ಅಯ್ಯೋ, ಇದೇ ಕಣ ಬಣ್ಣ ಅಂಗಡಿಗೆ, ಅಲ್ಲ ನಿಂತ್ಕೋ ಹೋ ಅಂದಿ.
ಹಾ, ಬಂದೆ ಬಂದೆ. ಓ, ಇದೇನಕ್ಕ ಮಳೆಲೇ ಬಂದ್ಬಿಟ್ಟಿದಿ? ಏನ್ ಬೇಕು?
ಟೀ ಪುಡಿ ಕೊಡೋಣ ಒಂದ.
ಎಷ್ಟು ರೂಪಾಯಿದ್ ಬೇಕು?
ಕೊಡು, ಒಂದ್ 100 ರೂಪಾಯಿನೇ.
ಹಾ, ಕೊಟ್ಟೆ. ಆಮೇಲೆ ಇನ್ನೇನ್ ಬೇಕು?
1 ಕೆಜಿ ಕಡಲೆ ಸಿಟ್ ಕೊಡು.
ಹಾ, ಆಮೇಲೆ?
ಒಂದೆರಡು ಬಿಸ್ಕೆಟ್ ಪ್ಯಾಕೆಟ್ ಕೊಡು, ಗುಡ್ಡೆ ಬಿಸ್ಕೆಟ್ ಕೊಡು, 10 ರೂಪಾಯಿ ನಾವು ಎರಡು ಕೊಡು.
ಹ್ಞೂ ಆಯ್ತು, ಇನ್ನೇನಕ್ಕ?
ಆಮೇಲೆ ಇನ್ನೇನು ಹೇಳಿದ್ರು? ಒಂದು ಮೆಣಸಿಕಾಯಿ ಪುಡಿ ಕೊಡು. ಆಮೇಲೆ ಇನ್ನೇನು? ಸಬ್ಸಿಗೆ ಸೊಪ್ಪು ಮಡಗಿದ್ಯಾ?
ಇಲ್ಲ ಕನಕ್ಕ, ಸೊಪ್ಪೆಲ್ಲ ಖಾಲಿ ಅದು.
ಹ್ಞೂ ಸರಿ ಬಿಡು, ಆಯ್ತು.
ಸಾಂಬಾರ್ ಸೊಪ್ಪು ಒಂದು ಅದೇ ಬೇಕಾ?
ಬೇಡ ಬೇಡ, ಸಾಂಬಾರ್ ಸೊಪ್ಪು ಮನೇಲೆ ಅದೇ. ಅಷ್ಟೇ ಕೊಡಿ, ಇನ್ನೇನಿಲ್ಲ.
ಮಳೆಲೇ ಬಂದಿದೆಯಲ್ಲಕ್ಕ, ಮೊದಲೇ ಬರುತ್ತಾನೆ.
ಅಯ್ಯೋ ಏನು ಮಾಡಿ ಅಣ್ಣ, ನಮ್ಮ ಮನೇಲಿ ಕಳ್ಸಿದ್ದೆ ಅಂತ ತರ್ನೇ ಇಲ್ಲ. ಮಳೇಲಿ ಟೀ ಕುಡಿದಾನೆ ಇರಕಾಯ್ತಿಲ್ಲ ನಮಗೆ, ಅದಕ್ಕೆ ಹೆಂಗೆ ತರದ ಅಂತ ಬಂದೆ. ಕೊಡು. ಹ್ಞೂ, ಎಷ್ಟಾಯ್ತು?
240.
ಹ್ಞೂ ತಾತ. ಅಯ್ಯೋ ಅದಕ್ಕೆ ನಾನು ತೊತ್ರೆಯಾಗಿ ಬಂದಿದ್ದೀರಲ್ಲ ಅದಕ್ಕೆ. ಅಯ್ಯೋ ಹೊಸಿ ಮಳೆಯವ, ಛತ್ರಿ ಹಿಡ್ಕೊಂಡ್ರು ಏನು ನಾನು ತೊತ್ರೆಯಾಗಿ ಹೋಗಿನಿ. ತಡಿ ತಡಿ, ಸೋನು ಟೀ ಮಾಡ್ಕೊಂತ ಕೊಡ್ತೀನಿ. ಟೀ ಕಾಯಿಸಿ ಬೋಂಡ ಹಾಕು ಅಂದ್ಬಿಟ್ಟು ತಡಿ, ಸೀರೆ ಬೇರೆ ಬದಲಾಯಿಸ್ಕೊತೀನಿ. ಏನು ನೆಂದೋಗದೆ. ಹ್ಞೂ ಹೋಗಿ ಮೊದಲು ಬಿಚ್ಚಕ್ ಹೋಗಿ ಸೀರೆ. ಸೋನಾ ಬಾ, ಟೀ ಮಾಡಿಬಿಟ್ಟು ಬೋಂಡ ಹಾಕು. ಹ್ಞೂ ರೀ ಅತ್ತೆ, ಆತು. ಏನು ಸಳ್ ಸಳ್ ಹಿಡ್ತಾ ಕೂತದೆ. ಓ ಛತ್ರಿ ಹಿಡ್ಕೊಂಡಿದ್ರ ಪಾಟಿ ನೆನ್ಕೊಂಡಿದ್ರಲ್ಲ. ಹ್ಞೂ ಅಷ್ಟೊಂದು ನೆಂದೋಗಿದೆ. ಮಳೆ ಇದು ಈಗಲೇ ಬಿಡಂಗಿಲ್ಲ. ಪರಿಮಳ, ಅದು ಯಾರು ಕೊಟ್ಟು ಮಾತಾಡ್ತಿದ್ದಲ್ಲ? ಗಂಡನ ಬಗ್ಗೆ ಯಾರು ಫೋನ್ ಮಾಡಿದ್ರು? ಅದೇ ಕಣದ್ಕೆ ನಮ್ಮ ಚಿಕ್ಕತ್ತೆ, ನಮ್ಮ ಮನೆಯವನ ಚಿಕ್ಕವ್ವ ಫೋನ್ ಮಾಡಿತಾ ಏನಂತೂ? ಹ್ಞೂ ಅವರೇ ಮಾಡಿದ್ರು. ಏನಂತೆ? ನಮ್ಮ ಮನೆಯವನು ಹೋಗಿದ್ನಂತೆ ಸಾರು ಕೇಳಕ್ಕೆ. ಅಕ್ಕಿ ಹಾಕೊಳ್ಳೋದು, ಮೊಸರು ತಂದು ಉಣ್ಣೋದು, ಟೊಮೆಟೊ ಗೊಜ್ಜು ಮಾಡೋದು, ಇಲ್ಲ ಸಾಕಾಗಿ ಅವ್ರ ಮನೆ ಸಾರು ಕೇಳಕ್ ಹೋಗೋದು. 4-5 ದಿನದಿಂದ ಚಿಕ್ಕತ್ತೆ ಮನೇಲೆ ಸಾರು ಇಸ್ಕತ್ತಿದಾನಂತೆ. ಫೋನ್ ಮಾಡಿತ್ತು ಬಂದಿದ್ದ ಕಣವ. ಅಡುಗೆ ಮಾಡೋರಿಲ್ಲ ಪಾಪ ಅವನಿಗೆ, ಬೆಳಗ್ತಾನೆ ಬಟ್ಟೆ ಒಗಿತಾನೆ ಅವನೇ, ಎಲ್ಲನೂ ಅವನೇ ಮಾಡ್ಕೊತಾವನೆ. ಇವತ್ತು ಸಾರಿಗೆ ಬಂದಿದ್ದ, ನನಗೆ ಹೊಟ್ಟೆ ಉರ್ದ್ಬಿಡ್ತು, ಯಾಕವ ಹಂಗೆ ಹೋಗಿದ್ದಿ? ಏನೋ ಒಂದು ಮಾತು ಬರ್ತದೆ ಹೋಯ್ತದೆ, ಅಲ್ಲೇ ಕೂತ್ಕೊಳಕ್ಕಾಗದ ಬಾ ಅಂತ ಇದ್ಲು. ಹೋ ಮಗಂಗೆ ಯಾವಾಗ ಬುದ್ಧಿ ಹೇಳಕ್ಕಾಯ್ಕಿವಂತ? ಎಷ್ಟೇ ಆದ್ರೂ ಮಗ ಅಲ್ವತ್ಕೆ. ಅಯ್ಯೋ ಇನ್ನೇನ್ ಮಾಡಿ ಗೊತ್ತಾಯ್ಕಿಲ್ಲ ಅವ್ನಿಗೆ, ಪಾಪ ದಡ್ಡ ದಡ್ಡಂಗೆ ಆಡ್ತಾನೆ. ಇನ್ನೇ ಮಕ್ಳಿಗೋಸ್ಕರ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಅಂತಾಳೆ. ಹ್ಞೂ ಸುಮಾರಾಗ ಅವಳಲ್ಲ, ಅವನು ದಡ್ಡನಂತ. ಅವಳು ದಡ್ಡಿ ಹಂಗ ಅನ್ಕೊಂಡವಳಲ್ಲ, ಅವಳು ದಡ್ಡಿ ಮೊದ್ಲಾಗಿ. ಅಯ್ಯೋ ಪಾಪ ಹಂಗೆ ಏನಿಲ್ಲ, ಅವರು ಒಳ್ಳೆಯವರೇ, ನಾನು ನೋಡಿಲ್ವಾ? ಅವನಿಗೆ ಬೈತಾರೆ ಪಾಟಿಯ. ಇಲ್ಲೂ ಬೋದ್ ಕಳ್ಸಿದ್ರಂತೆ ಹೇಳ್ತಿದ್ರು. ಅವನಿದಾಗ ನಾನು ಏನು ಮಾತಾಡ್ಲಿಲ್ಲ. ನೀನೇ ಸರಿ ಇಲ್ಲಕಂತ ಹೋಗ್ಲಾ, ಎಣ್ಣೆ ಕೊಯ್ತಿದ್ಲು, ನಾವು ನೋಡಿಲ್ವಾ, ಚೆನ್ನಾಗಿ ಮಾಡ್ಕೊಯ್ತಿದ್ಲು. ನೀನೇ ಸರಿ ಇಲ್ಲ ಸಿವ್ ಕಾಚ್ ಬುದ್ಧಿ ಹಂಗೆ ಆಡ್ತಿದಿ ಅಂತ ಬೋದ್ಲಂತೆ ನಮ್ಮ ಚಿಕ್ಕತೆನುವೆ. ಎಲ್ಲ ಹೇಳ್ದಕನವ ಮದುವೆ ಮನೇಲಿ ಹಿಂಗೆ ಆಡ್ದೆ ಅಂತ. ಅದಕ್ಕೆ ನಾನೇ ಬೋದೆ, ಮದುವೆ ಮನೇಲಿ ಯಾಕಂಗೆ ಆಡಕ್ ಹೋಗಿದೆ, ಎಲ್ಲರ ಮುಂದೆ ಹಂಗೆ ಆಡ್ದೆ ಚಂದ್ವ ನಿನಗೆ, ನೀನೇ ಸರಿ ಇಲ್ಲ ಹೋಗು ಅಂತ ನಾನು ಬೋದೆ ಕಣವ, ಸುಮ್ಮನಾಗ್ನಿಲ್ಲ. ಹಂಗು ನಡಿ ನಾನೇ ಬರ್ತೀನಿ ಅಂತಂದೆ ಕರ್ಕೊಬರಕ್ಕೆ. ಹಂಗಂದ್ರು ಅವನು ಬೇಡ ಬೇಡ, ಅವಳು ಬೇಡಕ್ಕೆ ಬೇಡ ಅಂತಿದ್ನಂತೆ. ಅವ್ನ ಮಕ್ ಬೆಂಕಿ ಯಾಕ. ಈಗೇನು ಇನ್ನೂ ಹೊಸಿ ದಿನ ಆಗ್ಲಿ ಸುಮ್ಮನಿರು, ಇನ್ನೂ ಹೊಸಿ ದಿನ ಅನ್ಭವಿಸ್ಲಿ ಗೊತ್ತಾಯ್ತದೆ. ಒಟ್ಗಿಟ್ಟಿಲ್ದೇನೆಯ ಅಲ್ಲಿ ತಾನೇ ಕೆಲ್ಸಕ್ಕೆ ಹೋಗ್ಬೇಕು, ಬೆಳಗ್ಬೇಕು, ಬಟ್ಟೆ ಒಗಿಬೇಕು, ಅಡುಗೆ ಮಾಡ್ಕೊಳ್ಬೇಕು. ಎಷ್ಟು ದಿನ ಅವ್ರ ಮನೆ ಕೊಟ್ಬಿಟ್ಟರು, ಎಷ್ಟು ದಿನ ಹೋಟ್ಲಲ್ಲಿ ಉಂಡ್ಬಿಟ್ಟನು. ಅವ್ನಿಗೆ ಅಡುಗೆ ಮಾಡ್ಕೊಳಕ್ಕೂ ಬರಕಿಲ್ಲ. ಮತ್ತೆ ನಿನ್ ಬೆಲೆ ಏನು, ಮನೇಲಿ ಕೂತಿದ್ದಿ ಮನೇಲಿ ಕೂತಿದ್ದಿ ಅಂತಾನೆಲ್ಲ, ಮನೇಲಿ ಎಷ್ಟು ಭಂಗ ಇರ್ತದೆ ಅಂತ ಗೊತ್ತಾಗ್ಲಿ ಸುಮ್ಮನಿರು. ಐಕ್ಳು ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡಿರೋದು ಅಂದ್ರೆ ಏನು ಸುಮ್ಮನೆ ಅನ್ಕೊಬಿಟ್ಟವನೆ. ಟೈಮ್ ಟೈಮಿಗೆ ಮಾಡಾಕ್ತಿದೆ, ಮನೇಲಿ ಏನು ಕೆಲಸ ಎಲ್ಲ ಸುಮ್ಮನೆ ಕೂತ್ಕೊತಾಳೆ ಅನ್ಕೊಬಿಟ್ಟವನೆ. ಹಂಗೆ ಅನ್ನೋದವನು ಮಾತು ಮಾತ್ಕು ಮಾರಾಣಿ ಹಂಗೆ ನೋಡ್ಕೊಂಡಿನಿ, ದೊಡ್ಡದಾದ ಹೆಣ್ಣಂಗೆ ಮನೇಲೇ ಇದ್ದಿ, ಬರೀ ಇದನ್ನೇ ಮಾತಾಡ್ತಾನೆ. ಕೆಲ್ಸಕ್ಕೆ ಹೋಯ್ತೀನಿ ಅಂದ್ರೂ ಕಳ್ಸಕ್ಕಿಲ್ಲ. ಅವ್ನ ಬುದ್ಧಿ ನನಗೆ ಗೊತ್ತಿಲ್ವಾ, ಕೆಲ್ಸಕ್ಕೆ ಕಳಿಸ್ಬಾರ್ದು ಅಂತ ಕಳಿಸ್ತಾ ಇಲ್ಲ ಅವನು. ಅವನೊಂಥರ ಅನುಮಾನಕ್ಕೆ ಪಿಸಾಚಿ. ಇಲ್ಲ ಬರೀ ಅನುಮಾನ ಪಡದೆ ಅದಕ್ಕೆ ಎತ್ತಾಗೂ ಕಳ್ಸಕ್ಕಿಲ್ಲ, ಕೆಲ್ಸಕ್ಕೆ ಹೋಗ್ಬೇಡ ಅಂತ ಮನೇಲಿರುವಂದಿರೋದು. ಇನ್ನೇನು ಹೋಗ್ಬೇಡ ಮಾರಾಣಿ ಹಂಗಿರವ ಅಂತ ಅಲ್ಲ ಅವನು. ಒಂದು ಉಂಡು ಬೆಂಕಿ ಹಾಕ ಎಂತ ಅನುಮಾನ. ಅನುಮಾನ ಇದ್ರೆ ಮನೇಲಿ ಉದ್ಧಾರ ಆದದ, ಮನೆ ಉದ್ಧಾರ ಆದದ ಹೇಳು. ಅಯ್ಯೋ ಅದಕ್ಕೆ ನಾನು ಅದು ಯಾಕೆ ಬೇಕು, ಎಲ್ಗೂ ಹೋಗೋದೇ ಬೇಡ ಇನ್ನೇನು ಅಂದ್ಬಿಟ್ಟು ಮನೇಲೇ ಇವನಿ. ನಾನು ಕೆಲ್ಸಕ್ಕೆ ಹೋದ್ರೆ ನೀನು ಐಕ್ಳು ಸ್ಕೂಲ್ಗೆ ಹೋಯ್ತವೆ, ಇನ್ನು ಸಣ್ಣ ಸಣ್ಣ ಐಕ್ಳ ಹೋಗ್ಲಿ ಬಿಡಿರೋದ ಅನ್ನಕ್ಕೆ. ನಾನು ಕೆಲ್ಸಕ್ಕೆ ಹೋದ್ರೆ ಅದಕ್ಕೆ ಯಾವ ಕಾರು ಆಯ್ಕಿಲ್ವಾ, ಎಲ್ಲದಕ್ಕೂ ಎಲ್ಲದಕ್ಕೂ ಅವನ್ನೇ 10 ರೂಪಾಯಿನೂ ಅವನ್ನೇ ಕೇಳಬೇಕು. ಹೆಚ್ಚಾಗಿ ಮನೆಗೂ ಕಾಸು ಕೊಡಕ್ಕಿಲ್ಲ. ನಿನ್ಗೇನು ಬೇಕು ಹೇಳು, ಏನು ಬೇಕು ಹೇಳು ತಂದ್ಕೊಡ್ತೀನಿ ಅಂತಾನೆ. ಪ್ರತಿಯೊಂದು ಮನೇಲೇ ಇರ್ತದೆ, ಏನಾದ್ರು ತಗೊಳ್ಳೇಬೇಕು ಅನ್ಸ್ತಪ್ಪ.
ಐಕ್ಳಿಗೆ ನಾವು ತಿಂಡಿ ತಗೊಡ್ಬೇಕಪ್ಪ, ಕಾಸು ಅವನ್ನೇ ಕೇಳಬೇಕು. ಹಂಗಂದ್ರೆ ಅಯ್ಯೋ ನಾನಿಲ್ವ ತಗೊಡ್ತೀನಿ, ಅದೇನು ಬೇಕು ಹೇಳು ತತ್ತೀನಿ, ಐಕ್ಳಿಗೂ ತತ್ತೀನಿ ಅಂತಾನೆ. ಸುಮ್ಮನಿರಿ ಒಂದೊಂದ ಒಂದು. ನಾನೇ ಯಾರಿಗೂ ಹೇಳ್ತಿದ್ದಿಲ್ಲ ಅಷ್ಟೇ. ಅಯ್ಯೋ ಇದೆಲ್ಲ ಏನು ಅಂದ್ಬಿಟ್ಟು ಸುಮ್ಮನಿದ್ದೆ. ಅವನ ಅಂಗಡಂತವು ಹೆಂಗಿದ್ರಿ ಅತ್ತೆ ನೀವು? ಅಯ್ಯೋ ಚೆನ್ನಾಗೇ ಇದ್ದ ಕಣವ, ನಾನು ದುಡ್ಡು ಕಾಸು ಕೊಡ್ತಿದ್ನಲ್ಲ, ನನ್ ಬತ್ತಿತ್ತಿಲ್ವಾ ಅದನ್ನು ಕೊಡ್ತಿದ್ದೆ, ಕಾಸು ಕೊಡ್ತಿದ್ನಲ್ಲ ಅದಕ್ಕೆ ಸುಮ್ಮನಿದ್ದ. ಆಮೇಲೆ ಆಮೇಲೆ ತೆಗ್ದ, ಅದಕ್ಕೆ ಬಂದಿತ್ತು. ಏ ಸುಮ್ಮನಿರವ ಆಯ್ತು. ಏ ಸುಮ್ಮನಿರು, ನನಗೆ ಗೊತ್ತಿಲ್ವಾ, ನಾನೇ ಅನ್ಕೊಂಡನ್ ಸುಮ್ಮನಿರು. ಏನಿಲ್ಲ, ಅವನೇನು ಬಿಟ್ಬಿಡು ಅಂತ ಹೇಳಕ್ಕಾಯ್ಕಿಲ್ಲ. ದಿನ ಅನ್ಭವಿಸ್ಬೇಕು, ಬುದ್ಧಿ ಕಲಿಬೇಕು ಅವನು. ನಾಗ ಅವನೇ ಬಂದು ಇನ್ನೊಂದ್ಸತಿ ಹಿಂಗೆಲ್ಲ ನಾನು ಆಡಕ್ಕಿಲ್ಲ, ಮರ್ಯಾದಿಂದ ಭಂಗ ಮಾಡ್ಕೊ ಹೋಯ್ತೀನಿ. ಅವ್ರ ಮನೆಗೆ ಬಿಟ್ರೆ ಇನ್ನು ಎಲ್ಗೂ ಹೋದಳೋ ಹೆಣ್ಣು, ಹುಣ್ಣಿಮೆ ಕರ್ದಾಗ ಕಳಿಸ್ತೀನಿ, ನಾಲ್ಕು 4 ದಿನ ಇದ್ಬಿಟ್ಟು ಹೋಗ್ಬೇಕು ಅಂತ ಎಲ್ಲ ಮಾತಾಡ್ಕೊ ಕತೆ ಆಡ್ಕೊಂಡು ಅದ್ಯಾರೋ ಅವ್ರ ಚಿಕ್ಕವ ಚಿಕ್ಕಪ್ಪ ಅವರೆಲ್ಲ ಅವ್ರನ್ನೂ ಕರ್ಕೊ ಬರ್ಲಿ ಬಿಡು. ಅವನಾಗ ಅವನೇ ಬಂದ ಒಳ್ಳೆ ಮಾತಿಂದ ಬುದ್ಧಿ ಕಲ್ತ್ಕೊಂಡು ಹೋದ್ರೆ ಕರ್ಕೊಂಡು ಹೋಗ್ಲಿ, ಅದೆಷ್ಟು ದಿನ ಇದ್ದಾನು ಇರ್ಲಿ ಬಿಡು ಅಲ್ವಲೇ. ಉಂಕನ್ ಸುಮ್ಮನಿರವ, ನಾವೆಲ್ಲ ಇಲ್ವಾ, ಇರು ನೋಡಕ್ಕಾಯ್ತದೆ. ಸರಿ ತಡಿ, ಟೀ ಕಾಯಿಸಿದ್ಲ ನೋಡ್ತೀನಿ. ಹೋಗವ ಬೋಂಡ ಮಾಡ್ತೀನಿ ಅಂದಲ್ಲ ಮಾಡೋಗು. ಅಯ್ಯೋ ಮಾಡ್ಲಿ ಬಿಡವ ಅವ್ರೇ. ಐಕ್ಲಿಲ್ಲ ಒಳಗೆ ಅವೆಲ್ಲ ರೋಜನ್ ಮಗಿನ ಜೊತೆ ಆಡ್ತಾ ಕೂತವೆ. ಸರಿ ಬಾ ಒಳಿಕೆ ನಡೀರಿ, ಒಳಗೆ ಹೋಗದ ಏನು ಎರುತ್ಲೊಡಿತಾವೆ ಇಲ್ಲಿ ಗಂಟ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.